Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಅರೌಂಡ್ 7, 7:15 ಆಗಿತ್ತು. ಫ್ರೆಶಪ್ ಎಲ್ಲ ಆಗಿ ಆಚೆ ಕಡೆ ಬಂದು ನಿಂತ್ಕೊಂಡೆ. ವೆದರ್ ಅಂತೂ ಫುಲ್ಲು ತಂಪಾಗಿತ್ತು. ಸೊ ನಮ್ಮನೆ ಆಪೋಸಿಟೇ ಮರಗಳೆಲ್ಲ ಇವೆ. ಸೊ ಅದಂತೂ ಹಚ್ಚ ಹಸರಾಗಿದೆ. ನೋಡೋಕ್ಕಂತೂ ತುಂಬಾ ಖುಷಿಯಾಗುತ್ತೆ ಮನಸ್ಸಿಗೆ, ಮತ್ತು ಒಂದೊಳ್ಳೆ ಗಾಳಿನ ಸವಿಬೋದು. ಸೊ ರೋಡಲ್ಲಿ ಹಾಗೆ ವಾಕ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಟೈಮ್ ಆಗೋಗ್ಬಿಡುತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ವಾಪಸ್ ನಮ್ಮ ಬ್ಯಾಕ್ ಟು ರೊಟೀನ್ಗೆ ಬರೋದು. ಸೊ ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಸೊ ನನಗೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡ್ಸೋಕ್ಕೆ ಅಷ್ಟಾಗಿ ಬರೋದಿಲ್ಲ. ನನಗೆ ಸಣ್ಣ ಪುಟ್ಟ ರಂಗೋಲೆ ಬರುತ್ತೆ, ಅದನ್ನೇ ನಾನು ಯಾವಾಗಲೂ ಮನೆ ಮುಂದೆ ಬಿಡಿಸೋದು. ಮತ್ತು ಹೊಸ್ಲಿಗೂ ಅಷ್ಟೇ ಸಿಂಪಲ್ಲಾಗೇ ರಂಗೋಲೆನ ಹಾಕ್ತೀನಿ. ಸೊ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ದೋಸೆ ಚಟ್ನಿ. ಸೊ ದೋಸೆ ಹಿಟ್ಟು ಇತ್ತು, ಸೊ ಅದನ್ನೇ ಸ್ವಲ್ಪ ರುಚಿಕರವಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ತರಕಾರಿ ಏನಿರುತ್ತೋ ಅದನ್ನು ಹಾಕ್ಬಿಡ್ತೀನಿ ದೋಸೆ ಹಿಟ್ಟಿಗೆ. ಲೈಕ್ ಮೂಲಂಗಿ, ಕ್ಯಾರೆಟು, ಸೀಮೆ ಬದನೆಕಾಯಿ, ಗೆಡ್ಡೆಕೋಸು, ಸೋರೆಕಾಯಿ ಈ ಥರ ಎಲ್ಲ ಇದ್ದರೆ ತರಕಾರಿ ಅದನ್ನೆಲ್ಲ ತುರಿದ್ಬಿಟ್ಟು ಹಾಕ್ಬಿಡ್ತೀನಿ. ಅದು ಅಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತ್ಗೂ ತುಂಬಾ ಒಳ್ಳೆಯದು. ನನ್ನ ಮಕ್ಕಳು ತರಕಾರಿ ಎಲ್ಲ ತಿನ್ನೋಕ್ಕೆ ಇಷ್ಟನೇ ಪಡೋದಿಲ್ಲ, ಹಿಂಸೆ ಮಾಡಿ ತಿನ್ನಿಸ್ಬೇಕು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಈ ದೋಸೆ ಹಿಟ್ಟಿಗೆ ಎಲ್ಲ ತುರಿದ್ಬಿಡ್ತೀನಿ, ತುರಿದ್ಬಿಟ್ಟು ಹಾಕ್ಕೊಡ್ತೀನಿ. ಸುಮ್ಮನೆ ತುಪ್ಪದ ಜೊತೆ ಚಟ್ನಿ ಪುಡಿ ಎಲ್ಲ ಹಾಕ್ಬಿಟ್ಟು ಸೊ ತುಂಬ ಚೆನ್ನಾಗಿ ತಿಂತಾರೆ. ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ಇದೇ ಥರನೇ ನಾನು ಮಾಡೋದು. ಹೆಂಗಾರು ಆಗಲಿ ಒಟ್ಟಿನಲ್ಲಿ ಅವರಿಗೆ ತರಕಾರಿನ ತಿನ್ನಿಸ್ಬೇಕು ಅಂತ. ಬಟ್ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದ್ರಿಂದ ಅವ್ರಿಗೆ ಬಾಯಿಗೆ ಈರುಳ್ಳಿ ಸಿಕ್ಕಿದ್ರೆ ಬಿಸಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಅವ್ರಿಗೆ ಹಿಟ್ಟನ್ನು ತೆಗೆದ್ಬಿಟ್ಟು ಅದಕ್ಕೆ ಮೂಲಂಗಿ, ಕ್ಯಾರೆಟ್ ಇತ್ತು, ಅವೆರಡೇ ತರಕಾರಿನ ಹಾಕಿ ಅವ್ರಿಗೆ ಮಾಡ್ತೀನಿ. ನಮಗೆ ಈರುಳ್ಳಿನೂ ಮಿಕ್ಸ್ ಮಾಡ್ತೀನಿ. ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಅವರು ಸ್ವಲ್ಪ ಖಾರ ಆಗುತ್ತೆ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ ಅಂತ ನಾನು ಅವ್ರಿಗೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ. ಅದಕ್ಕೆ ಮತ್ತು ನಾರ್ಮಲ್ ಕಾಯಿ ಕಡಲೆ ಎಲ್ಲ ಹಾಕಿ ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಕ್ಕಳಿಗೆ ಯೂಶ್ವಲಿ ತಿಂಡಿ ಅಂದರೆ ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬಾಕ್ಸಿಗೂ ಸತ ತೊಗೊಂಡೋದ್ರೆ ನೀಟಾಗಿ ಖಾಲಿ ಮಾಡ್ತಾರೆ. ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಆ ಥರ ಎಲ್ಲ ಅಂದರೆ ಬಾಕ್ಸಿಗೆ ನಾನು ಕೊಟ್ಟು ಕಳಿಸಲ್ಲ, ಯಾಕೆಂದರೆ ಅವ್ರಿಗೆ ತಿನ್ನೋಕ್ಕೆ ಬರಲ್ಲ, ಎಲ್ಲ ಚೆಲ್ಕೊಂಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಮನೆಗೆ ಬಂದಾದಮೇಲೆ ಬ್ರೇಕ್ಫಾಸ್ಟ್ನ ಏನು ಮಾಡಿರ್ತೀನಲ್ಲ ಅದನ್ನೇ ಅವ್ರಿಗೆ ತಿನ್ನಿಸ್ತೀನಿ. ನಾನೇ ತಿನ್ನಿಸ್ತೀನಿ, ಅವ್ರಿಗೆ ಕೊಟ್ಬಿಟ್ರೆ ಎಲ್ಲ ಚೆಲ್ಲಾಡ್ಬಿಡ್ತಾರೆ ಅಂತ ಅಂದ್ಬಿಟ್ಟು.
ಸೊ ದೋಸೆ ಹಿಟ್ಟು ಸ್ಟಾಕಲ್ಲಿ ಇಟ್ಟಿರ್ತೀನಿ ಕೆಲವೊಂದು ಸತಿ. ಸೊ ಅವ್ರಿಗೆ ಬೇಕಾದಾಗೆಲ್ಲ ಹಾಕಿ ಕೊಡ್ತಾ ಇರ್ತೀನಿ, ಇಡ್ಲಿನೋ ಇಲ್ಲ ದೋಸೆನೋ ಆ ಥರ. ನಾನು ದೋಸೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿನೇ ರುಬ್ಬಿ ಇಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಎಲ್ಲರಿಗೂ ದೋಸೆ ಅಂದರೆ ನಮ್ಮ ಮನೇಲಿ ತುಂಬಾ ಇಷ್ಟ. ಯಾವಾಗ ನಾನು ಯೂಸ್ ಮಾಡ್ತೀನೋ ಅದಕ್ಕಷ್ಟೇ ನಾನು ಉಪ್ಪು ಹಾಕಿ ಯೂಸ್ ಮಾಡೋದು. ಇನ್ನು ಮಿಕ್ಕಿದ ಹಿಟ್ಟನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿ ಇಟ್ಕೊಂಡ್ಬಿಡ್ತೀನಿ. ಯಾವಾಗ ಬೇಕೋ ಆವಾಗ ಮತ್ತೆ ಉಪ್ಪು ಹಾಕ್ಕೊಂಡು ಯೂಸ್ ಮಾಡೋದು. ಸೊ ನಾವು ಫಸ್ಟ್ ಟೈಮ್ ಅಂದರೆ ಫಸ್ಟು ರುಬ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ದೋಸೆ ಮಾಡ್ತೀವಲ್ಲ, ಸೊ ಆವಾಗ ನಾನು ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿನ ಮಾಡ್ಕೊತೀನಿ. ಇನ್ನು ಮಿಕ್ಕಿದ ಹಿಟ್ಟು ಇರುತ್ತಲ್ಲ, ಯಾವಾಗ ಈರುಳ್ಳಿ ದೋಸೆನೋ ಇಲ್ಲ ಪಡ್ಡುನೋ ಈ ಥರ ಎಲ್ಲ ತರಕಾರಿ ಎಲ್ಲ ಹಾಕಿ ದೋಸೆ ಮಾಡ್ತೀನಿ. ಆ ಥರ ಆಲ್ಟರ್ನೇಟಾಗಿ ಮಾಡ್ತಾ ಇರ್ತೀನಿ. ಯಾವಾಗಲೂ ಬರೀ ಆಲೂಗೆಡ್ಡೆ ಪಲ್ಯ ಚಟ್ನಿ ಮಾಡ್ಕೊಂಡು ತಿನ್ನೋಕ್ಕೂ ಬೋರ್ ಆಗುತ್ತೆ. ಕೆಲವೊಂದು ಸತಿ ದೋಸೆಗೆ ಕ್ಯಾಬೇಜ್ ಪಲ್ಯನೂ ಮಾಡಿಕೊಂಡು ತಿಂತೀನಿ. ಸೊ ಬಿಸಿ ಬಿಸಿ ದೋಸೆನ ಹಾಕ್ಕೊಂಡು ತಿಂತಾ ಇದ್ದೆ. ಹಸ್ಬೆಂಡ್ನು ಸತ್ತ ಬ್ರೇಕ್ಫಾಸ್ಟ್ಗೆ ಕರೆದೆ, ಬಟ್ ಅವ್ರು ಮೀಟಿಂಗ್ ಅಟೆಂಡ್ ಮಾಡ್ತಾಯಿದ್ರು, ಆಮೇಲೆ ತಿಂತೀನಿ ಅಂತ ಹೇಳಿದರು. ಸೊ ಅಷ್ಟೊತ್ತಿಗೆ ಮಮ್ಮಿ ಕೂಡ ಕಾಲ್ ಮಾಡಿದರು. ಯೂಶ್ವಲಿ ಮಮ್ಮಿ ಬೆಳಗ್ಗೆ ಹೊತ್ತು ಡೈಲಿ ಕಾಲ್ ಮಾಡ್ತಾರೆ, ಏನು ಮಾಡ್ತಾಯಿದ್ಯಾ, ಏನು ತಿಂಡಿ, ಮಕ್ಕಳು ಹೋದ್ರ ಸ್ಕೂಲ್ಗೆ ಅಂತ ಮಾತಾಡ್ತಾಯಿದ್ರು. ಇಲ್ಲ ಅವರಾದರೂ ಮಾಡ್ತಾರೆ, ಇಲ್ಲ ನಾನಾದರೂ ಮಮ್ಮಿಗೆ ಮಾಡ್ತೀನಿ ಕಂಪಲ್ಸರಿಯಾಗಿ. ಸೊ ಹಾಗೆ ತಿಂದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಹಾಗೆ ಚಾಟ್ ಮಾಡಿಕೊಂಡು ಸ್ನಾನಕ್ಕೆ ಹೋದೆ. ಯೂಶ್ವಲಿ ನಾನು ಸ್ನಾನನ ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಹೋಗೋದು, ಬಟ್ ಅವತ್ತು ಹಬ್ಬ ಆಯಿತು, ಭೀಮನ ಅಮಾವಾಸ್ಯೆ. ಸೊ ಬೇಗ ಸ್ನಾನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಬೇಕಿತ್ತು, ಮತ್ತು ಅಡುಗೆ ಸತ ಮಾಡಬೇಕಿತ್ತು. ಲೇಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಸ್ನಾನ ಮುಗಿಸ್ದೆ. ಭೀಮನ ಅಮಾವಾಸ್ಯೆ ಹಬ್ಬ ನಮ್ಮ ಕಡೆ ಪದ್ಧತಿಯಲ್ಲಿ ಏನಿಲ್ಲ, ಗಂಡನ ಪಾದಪೂಜೆ ಮಾಡಬೇಕು ಅಂತ. ಮನೆಯಲ್ಲಿ ಪೂಜೆ ಮಾಡಿ ಏನಾದ್ರು ಒಂದು ಸ್ವೀಟು ದೇವರಿಗೆ ನೈವೇದ್ಯ ಮಾಡಬೇಕು ಮತ್ತು ಗಂಡನ ಆಶೀರ್ವಾದ ಪಡಿಬೇಕು ಅಂತ. ಅಷ್ಟೇ ನಮ್ಮ ಕಡೆ ಭೀಮನ ಅಮಾವಾಸ್ಯೆ ಹಬ್ಬ ಮಾಡೋದು. ಮಮ್ಮಿನೂ ಅಷ್ಟೇ ಇದೇ ರೀತಿ ಫಾಲೋ ಮಾಡ್ತಾರೆ, ಅತ್ತೆ ಕೂಡ. ನಾನು ಅವರಂತೆಯೇ ಫಾಲೋನ ಮಾಡ್ತಾಯಿದ್ದೀನಿ. ಬಟ್ ನಾನು ಭೀಮನ ಅಮಾವಾಸ್ಯೆ ಹಬ್ಬದ ದಿನ ನನ್ನ ಗಂಡನಿಗೆ ಏನೆಲ್ಲ ಇಷ್ಟಪಡ್ತಾರೋ ನಾನು ಮಾಡೋ ಅಡುಗೆಯಲ್ಲಿ ಅದನ್ನೆಲ್ಲ ಅವತ್ತು ಮಾಡ್ತಾಯಿದ್ದೆ. ಸೊ ಪಲಾವು, ಜಾಮೂನು ತುಂಬಾ ಇಷ್ಟಪಡ್ತಾರೆ. ಸ್ವಲ್ಪ ಖಾರ ಇಷ್ಟಪಡ್ತಾರೆ. ಸೊ ಎಲ್ಲ ಖಾರವಾಗಿ ಮಾಡಿದ್ದೆ. ಪಲಾವು, ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ. ಸೊ ಅದಕ್ಕೆ ಅವ್ರಿಗೂ ಸತ ಹೇಳ್ತಾ ಇದ್ದೆ, ನೋಡು ನಿನಗೆ ಇಷ್ಟಪಡೋ ಅಡುಗೆನೆಲ್ಲ ಮಾಡಿದ್ದೀನಿ ಭೀಮನ ಅಮಾವಾಸ್ಯೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಸೊ ಏನಾದ್ರು ಗಿಫ್ಟ್ ಕೊಡು ಅಂತ. ಸೊ ಅವರು ಸತ ಪಾಪ ಗಿಫ್ಟು ಸತ ಕೊಟ್ಟರು. ಫುಲ್ ಖುಷಿಯಾಗೋಗ್ಬಿಟ್ಟೆ ನಾನಂತೂ. ಅವ್ರು ಯೂಶ್ವಲಿ ನನಗೆ ಕ್ಯಾಶೇ ಕೊಟ್ಬಿಡ್ತಾರೆ. ಸೊ ಗಿಫ್ಟ್ ರೀತಿ ಬೇರೆ ಏನು ಗಿಫ್ಟು ಯಾವತ್ತೂ ಕೊಟ್ಟೇ ಇಲ್ಲ. ಬರ್ಡೇಗಾಗಲಿ ಯಾವಾಗಲೂ ಅಷ್ಟೇ ದುಡ್ಡೇ ಕೊಟ್ಬಿಡ್ತಾರೆ, ಏನಾದ್ರು ತಗೋ ಅಂತ ಅಂದ್ಬಿಟ್ಟು.
ಸೊ ಇವಾಗ ಜಾಮೂನ್ನ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಪಾಕಕ್ಕೂ ಸತ ಇಟ್ಟಿದ್ದೀನಿ. ಇವಾಗ ಜಾಮೂನ್ನ ಎಲ್ಲ ಉಂಡೆ ಮಾಡ್ತಾ ಇದ್ದೆ. ಸೊ ಜಾಮೂನ್ ಮಾಡ್ಬೇಕಾದ್ರೆ ಬರೀ ನೀರಲ್ಲಿ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಮಮ್ಮಿ ಅತ್ತೆ ಇಬ್ಬರು ಇದೇ ರೀತಿ ಮಾಡೋದು. ಸ್ವಲ್ಪ ಹಾಲು ನೀರು ಎರಡು ಮಿಕ್ಸ್ ಮಾಡಿ ಜಾಮೂನ್ನ ಮಾಡ್ತಾರೆ. ಸ್ವಲ್ಪ ತುಪ್ಪನೂ ಹಾಕಿ ಮಾಡಿದರೆ ಇನ್ನೂ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದೇ ರೀತಿ ಫಾಲೋ ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಹಾಲು ಮತ್ತು ನೀರು ಎರಡು ಹಾಕಿ. ಸೊ ಇವಾಗೆಲ್ಲ ಕರಿತಾ ಇದ್ದೀನಿ. ಸ್ವಲ್ಪ ಆರಾದ ಮೇಲೆ ಪಾಕಕ್ಕೆ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ಸೊ ಜಾಮೂನ್ ಪ್ರಿಪೇರ್ ಮಾಡಾದಮೇಲೆ ಮೆಣಸಿನ್ಕಾಯಿ ಬಜ್ಜಿಗೆ ಕಡಲೆ ಹಿಟ್ಟನ್ನೆಲ್ಲ ಬೆರೆಸ್ತಾ ಇದ್ದೆ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಗರಿ ಗರಿಯಾಗಿ ಬರಲಿ ಅಂತ ಸ್ವಲ್ಪ ಅಕ್ಕಿ ಹಿಟ್ಟು, ಒಂಚೂರು ಸೋಡಾ ಸತ ಹಾಕ್ತೀನಿ. ಮತ್ತು ಜೀರಿಗೆನೂ ಹಾಕ್ತೀನಿ. ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ ಜೀರಿಗೆ ಹಾಕಿದರೆ. ಸೊ ಸ್ವಲ್ಪ ಅಡುಗೆ ಎಲ್ಲ ಪ್ರಿಪೇರ್ ಮಾಡಾದಮೇಲೆ ರೆಡಿಯಾಗಿ ದೇವ್ರ ಪೂಜೆ ಕೂಡ ಮಾಡ್ತಾಯಿದ್ದೆ. ಈ ಡ್ರೆಸ್ ಬಗ್ಗೆ ಹೇಳಬೇಕು. ಇದು ನನ್ನ ಹಸ್ಬೆಂಡು ಫಸ್ಟು ನನ್ನ ನೋಡೋಕ್ಕೆ ಬಂದಾಗ ಈ ಡ್ರೆಸ್ನೇ ನಾನು ಹಾಕ್ಕೊಂಡಿದ್ದು. ಅನಾರ್ಕಲಿ ಟೈಪು ಅವಾಗೆಲ್ಲ ತುಂಬಾ ಟ್ರೆಂಡ್ ಇತ್ತು, 12-13 ಇಯರ್ಸ್ ಬ್ಯಾಕು. ನನ್ನ ಹಸ್ಬೆಂಡ್ನ ಕೇಳ್ತಾ ಇದ್ದೆ, ನೋಡಿದ್ಯಾ, ಗ್ಯಾಪ್ನ ಇದೆಯಾ ಈ ಡ್ರೆಸ್ ಯಾವಾಗ ಹಾಕ್ಕೊಂಡಿದ್ದು ಅಂತ. ಅವ್ರು ಅಯ್ಯೋ ಯಾರಿಗೆ ಗೊತ್ತು, ನನಗೆ ಮರ್ತೇ ಹೋಗ್ಬಿಟ್ಟಿದೆ ಎಲ್ಲ ಅಂತ ಹೇಳ್ತಾಯಿದ್ರು. ಸೊ ಮತ್ತೆ ಅವ್ರಿಗೆ ಗ್ಯಾಪ್ನಿಸ್ದೆ, ಓ ಹೌದಾ ಅಂತ ರಿಯಾಕ್ಷನ್ನು ಇದೇ ಕೊಟ್ಟಿದ್ದು ಅವರು. ಸೊ ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ನನಗಂತೂ ಹಬ್ಬಗಳಲ್ಲಿ ಪೂಜೆ ಮಾಡೋದು ಅಂದರೆ ಇನ್ನೂ ಜಾಸ್ತಿನೇ ಖುಷಿಯಾಗುತ್ತೆ. ಹೇಗೆ ಅಂದರೆ ದೇವ್ರ ಫೋಟೋಗಳಿಗೆಲ್ಲ ಇನ್ನೂ ಹೂವು ಇಟ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ಬೋದು ಅಂತ. ಸೊ ಮನೆ ತುಂಬ ಸಂಭ್ರಮ ಸಡಗರ ಮನೆ ಮಾತಾಗಿರುತ್ತೆ ಹಬ್ಬ ಅಂದ ತಕ್ಷಣವೇ. ಮತ್ತು ಅಡುಗೆ ಪ್ರಿಪ್ರೇಷನ್ಸು, ದೇವ್ರಿಗೆ ನೈವೇದ್ಯಕ್ಕೆ ಸ್ವೀಟ್ಸು, ಮತ್ತು ಹೊಸ ಬಟ್ಟೆ ಹಾಕ್ಕೊಳ್ಳೋದು ಏನೋ ಒಂಥರ ಖುಷಿ ಆಗುತ್ತೆ ಮನಸ್ಸಿಗೆ, ಪಾಸಿಟಿವ್ ವೈಬ್ಸ್ ಬರುತ್ತೆ ಪೂಜೆ ಎಲ್ಲ ಮಾಡೋದ್ರಿಂದ. ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗತ್ತೆ, ಹಬ್ಬಗಳು ಸಾಲಾಗೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ನೆಲ್ಲರೂ ಫುಲ್ ಬ್ಯುಸಿಯಾಗಿ ಹೋಗ್ಬಿಡುತ್ತೀವಿ ಹಬ್ಬಗಳಿಗೆ, ಶಾಪಿಂಗು ಅದು ಇದು ಅಂತ ಎಲ್ಲ ಇದ್ದೇ ಇರುತ್ತೆ. ಸೊ ಪೂಜೆಯಾಗಿ ಮಂಗಳಾರತಿನೂ ಸತ ಮಾಡಿ ಇವಾಗ ನನ್ನ ಹಸ್ಬೆಂಡು ಮತ್ತೆ ರೆಡಿಯಾಗಿ ಇವಾಗ ನಾನು ಅವರ ಆಶೀರ್ವಾದ ತಗೊತಾ ಇದ್ದೀನಿ. ಸೊ ಪೂಜೆ ಎಲ್ಲ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಅಡುಗೆ ಮಾಡೋದನ್ನ. ಪಲಾವ್ಗೆ ಇವಾಗ ಒಗ್ಗರಣೆ ಎಲ್ಲ ಹಾಕಿ ಕುಕ್ಕರ್ನ ಕೂಗಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಪಲಾವೆಲ್ಲ ಅಂದರೆ ಬಿಸಿ ಬಿಸಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ತರಕಾರಿ ಎಲ್ಲ ಕಟ್ ಮಾಡಿದ್ದೆ. ತುಂಬಾ ಈಸಿಯಾಗಿ ಮಾಡುವಂಥ ಪಲಾವ್ ರೆಸಿಪಿ ಇದು. ಲಾಂಗ್ ಬ್ಯಾಕು ನಾನು ಈ ರೆಸಿಪಿನ ಶೇರ್ ಮಾಡಿದ್ದೆ, ಬೇಕಾದ್ರೆ ಚೆಕ್ಔಟ್ ಮಾಡಿ. ಇಲ್ಲ ಅಂದರೆ ಯಾರಿಗಾರು ಬೇಕಿದ್ದರೆ ಕೇಳಿ, ಇನ್ನೊಂದು ಸತಿ ಬೇಕಾದರೆ ನಾನು ಮಾಡಿದಾಗ ಆ ವ್ಲಾಗ್ನ ಹಾಕ್ತೀನಿ. ಸೊ ಇದು ರುಬ್ಬಷ್ಟು ಏನೂ ಇಲ್ಲ, ಖಾರದ ಪುಡಿ ಸಾಂಬಾರು ಪುಡಿನ ಹಾಗೆ ಹಾಕೋದು, ಹಾಕಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿದರೆ ಹಾಗೇ ಹೋಯಿತು ಪಲಾವು. ಸೊ ಇವಾಗ ಕುಕ್ಕರ್ನ ಮುಚ್ತಾ ಇದ್ದೀನಿ. ನನ್ನ ಮಕ್ಕಳು ಸತ ಬಂದರು, ಅವರಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಓನರ್ ಮೊಮ್ಮಗಳು ಸತ ಬಂದಿದ್ಲು. ಸೊ ಎಲ್ಲರಿಗೂ ಜಾಮೂನ್ನ ಕೊಡ್ತಾ ಇದ್ದೆ.
ಏ Nidhisiri, ಬಾ ಬಾ. ಚುಕ್ಕಿ ಚುಕ್ಕಿ ಅಲ್ಲಿ ಚುಕ್ಕಿ ತಗೋ ಬಾ. ನೀವಿಬ್ರು ತಿನ್ನಿ. ನಿಂಗೆ ತಗೋ ಚುಕ್ಕಿ, ನಿಂಗೂ ಕೊಡ್ತೀನಿ, ವೇಟ್. ಸೊ ಫ್ರೆಂಡ್ಸ್, ಪಲಾವ್ ಆಯ್ತು. ಇವಾಗ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿನೆಲ್ಲ ಹೆಚ್ಚ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಥರ ದಾವಣಗೆರೆ ಸೈಡೆಲ್ಲ ಈ ಥರ ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡ್ತಾರೆ. ಸೊ ಇದು ನಮ್ಮನೆ ಹತ್ರ ತರಕಾರಿ ಅಂಗಡಿಯಲ್ಲಿ ಸಿಗುತ್ತೆ. ಸೊ ಅದನ್ನ ತಗೊಂಡ್ ಬಂದಿದ್ಲು ನಮ್ಮ ಅಕ್ಕನು. ಸೊ ನಾನು ಸತ ತಗೊಂಡ್ ಬಂದಿದ್ದೀನಿ. ನನಗೆ ಆ ಸ್ಪ್ಯಾನಿಷ್ ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ನನಗೆ ಈ ಮೆಣಸಿನ್ಕಾಯಲ್ಲಿ ಬಜ್ಜಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಕಟ್ ಮಾಡಿ ಹಾಕ್ಬೇಕು. ಸೊ ಭೀಮನ ಅಮಾವಾಸ್ಯೆ ದಿವಸ ಫುಲ್ ಅಡುಗೆ ಕೆಲಸ ಮಾಡ್ತಾ ಇದ್ದೀನಿ ಬೆಳಗ್ಗಿಂದ. ಸೊ ಪೂಜೆ ಎಲ್ಲ ಆಯ್ತು. ಆಕ್ಚುಲಿ ಬಜ್ಜಿ ಬಿಸಿ ಬಿಸಿದು ತಿಂದ್ರೆ ಸಖತ್ತಾಗಿರುತ್ತೆ. ನನಗೇನಂದ್ರೆ ಅದು ಹಾಕಿದ ತಕ್ಷಣನೇ ತಿನ್ಬಿಡ್ಬೇಕು. ಸೊ ಖಾರ ಖಾರವಾಗಿ ತುಂಬಾನೇ ಚೆನ್ನಾಗಿದೆ.
ಸೊ ಅಡುಗೆ ಎಲ್ಲ ಮಾಡಿ ಫುಲ್ ಸ್ಟ್ರೈನ್ ಆಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋದ್ವಿ. ಸೊ ಶಿವಂಗಂತೂ ತುಂಬ ಚೆನ್ನಾಗಿ ಭಸ್ಮದಿಂದ ಅಲಂಕಾರ ಮಾಡಿದರು. ಮತ್ತು ಬನಶಂಕರಿ ದೇವಿಗೂ ಅಷ್ಟೇ ಅಭಿಷೇಕ ಮಾಡಿ ಪೂಜೆ ಎಲ್ಲ ಮಾಡ್ತಾರೆ ಪ್ರತಿ ಅಮಾವಾಸ್ಯೆಗೂ. ಗಣೇಶನಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ಪ್ರಸಾದ ಪೊಂಗಲ್ ಸತ ಕೊಟ್ಟರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. ನನ್ನ ಇನ್ಸ್ಟಾನು ಫಾಲೋ ಮಾಡಿ. Thank you.